ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜನರಿಗೆ ಅರಿವು ಮೂಡಿಸುವ ಎರಡನೇ ಹಂತದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯು ಬಳ್ಳಾರಿ ನಗರದ ಬಸವೇಶ್ವರ ನಗರದಲ್ಲಿಂದು ನಡೆಯಿತು. ಇದೇ ವೇಳೆ ಯೋಜನೆಗಳ ಕುರಿತ ಕಿರುಚಿತ್ರ ಪ್ರದರ್ಶನ ಹಾಗೂ ಉಚಿತ ಆರೋಗ್ಯ ಶಿಬಿರವೂ ಆಯೋಜಿಸಲಾಗಿತ್ತು.
ನಗರಗಳ ಜನರೀಗ.
ಶ್ರೀನಿವಾಸುಲು ಇಲ್ವಾ?
ನನ್ನ ಹೆಸರು ಮಂಜುನಾಥ್ ಅಂತೇಳಿ. ನಾನು ಈಗ ಡಿಗ್ರಿ
ದೂರದರ್ಶನದೊಂದಿಗೆ ಮುದ್ರಾ ಯೋಜನೆ ಫಲಾನುಭವಿ ಮಂಜುನಾಥ, ಪದವಿ ವ್ಯಾಸಂಗ ಮುಗಿಸಿದ ಬಳಿಕ ಸ್ವಂತ ವ್ಯಾಪಾರ ಮಾಡುವ ಉದ್ದೇಶದಿಂದ ಮುದ್ರಾ ಯೋಜನೆಯಡಿ ಸಾಲ ಸೌಲಭ್ಯ ಪಡೆದಿದ್ದು, ಇದರಿಂದ ಅನುಕೂಲವಾಗಿದೆ ಎಂದರು.
ಚೆನ್ನಾಗಿ ಆಗ್ತಿದೆ. ಇನ್ನೂ ಹಲವಾರು ಯೋಜನೆಗಳು ಈ ಥರ ಮಾಡ್ತಿದ್ರೆ ಎಲ್ಲ ಜನರಿಗೂ ಅನುಕೂಲ ಆಗುತ್ತೆ ಅಂತ ಹೇಳ್ತೀನಿ ನಾನು. ಇನ್ನೂ ಇನ್ನೂ ಅನುಕೂಲ ಮಾಡಿಕೊಟ್ರೆ ಇನ್ನೂ ಬಡವರು ಇನ್ನೂ ಬದುಕ್ತಾರೆ ಅಂತ ನಾನು ಆಶಿಸುತ್ತೇನೆ ಅಂತ ಹೇಳಿ.
ನಾನು ಫಸ್ಟ್ ಪಿ
ಮತ್ತೋರ್ವ ಫಲಾನುಭವಿ ನಾಗರತ್ನ, ಪಿಎಂ ಉದ್ಯೋಗ ಸೃಷ್ಟಿ ಯೋಜನೆಯಡಿ ಸಾಲ ಪಡೆದು ಗಾರ್ಮೆಂಟ್ ಆರಂಭಿಸಿದ್ದು, ಕಡಿಮೆ ಬಡ್ಡಿ ದರದಲ್ಲಿ ಸಾಲ ದೊರೆಯುತ್ತಿರುವುದು ಪ್ರಯೋಜನವಾಗಿದೆ ಎಂದರು.
ತಗೊಂಡು ನೋಡಿ ಎಲ್ಲ ಇದು ಆಗುತ್ತೆ ಅಂತ ಹೇಳ್ತೀವಿ. ಇದು ಫಸ್ಟ್ ಬಂದು ಮೂರು ಲಕ್ಷ ತೊಗೊಂಡಿದ್ವಿ ಸರ್, ಈ ಒಂದು ಲಕ್ಷ ತೊಗೊಂಡಿದ್ದೀವಿ. ಇದು ಟೈಲರಿಂಗ್ ತೊಗೊಂಡಿದ್ದೀವಿ, ಮಗ್ಗಮ್ಮು ಟೈಲರಿಂಗ್ ಎರಡು ಮಾಡ್ತಾ ಇದ್ದೀವಿ. ವರ್ಕರ್ಸ್ನ ಇಟ್ಟಿದ್ದೆ ಸರ್ ಇಬ್ರು, ಇವಾಗ ತೆಗ್ದಿದ್ದೀನಿ, ಇವಾಗ ನಾವೇ ಮಾಡ್ತಾ ಇದ್ದೀವಿ.
ಟಿವಿ ನೋಡ್ತೀರಿ, ಮೊಬೈಲ್
ಮಹಾನಗರ ಪಾಲಿಕೆ ಸದಸ್ಯೆ ಸುರೇಖಾ ಮಲ್ಲನಗೌಡ, ಪ್ರಧಾನಿ narendra modi ಅವರ ದೂರದೃಷ್ಟಿಯಿಂದ ವಿವಿಧ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರಲಾಗಿದೆ. ಸ್ವಾವಲಂಬಿ ಬದುಕು ನಡೆಸಲು ಈ ಯೋಜನೆಗಳು ನೆರವಾಗಲಿವೆ ಎಂದರು.
ಇದನ್ನ ರಚನೆ ಮಾಡಿದ್ದಾರೆ. ಆ ಬುಕ್ಕಿನಲ್ಲಿ ಎಲ್ಲರೂ ಪ್ರತಿಯೊಬ್ಬರು ಒಂದು ಬಿಟ್ಟು ನಾಲ್ಕು ಸಲ ಇದನ್ನು ಓದ್ರಿ. ಓದಿದ್ರೆ ನಿಮಗೆ ಯಾವ ಸ್ಕೀಮಿಂದ ಏನ್ ಲಾಭ ಇದೆ ಅನ್ನೋದು ಪ್ರತಿಯೊಬ್ಬರಿಗೂ ಅರ್ಥ ಆಗ್ತೈತೆ.
ಬಡಿಗರಾಗ್ಬೋದು.
ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಸೋಮನಗೌಡ ಐನಾಪುರ, ಪಿಎಂ ಸ್ವನಿಧಿ ಯೋಜನೆಯಿಂದ ಬೀದಿ ಬದಿ ವ್ಯಾಪಾರಿಗಳಿಗೆ ಅನುಕೂಲವಾಗಿದೆ. ವಿಶ್ವಕರ್ಮ ಯೋಜನೆ ಮೂಲಕ ಹದಿನೆಂಟು ವಿವಿಧ ಕರಕುಶಲ ವೃತ್ತಿಗಳಿಗೆ ಆರ್ಥಿಕ ನೆರವು ನೀಡಲಾಗುತ್ತಿದ್ದು, ಇದರ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ತಿಳಿಸಿದರು.
ಒಂದು ಲಕ್ಷ ಸುಮಾರು ನಮ್ಮ ಜಿಲ್ಲೆಯಲ್ಲಿ ಅರ್ಜಿ ಹಾಕಿದ್ದಾರೆ. ಅವರಿಗೆ ವಿವಿಧ ಹುದ್ದೆಗಳಿಗೆ ಟ್ರೈನಿಂಗ್ ನಡೀತಾ ಇದೆ. ಆ ಟ್ರೈನಿಂಗ್ ಆದ ಕೂಡಲೇ ಅವರಿಗೆ ಆಯಾ ಹುದ್ದೆಗೆ ಸಂಬಂಧಪಟ್ಟ ಒಂದು ಹದಿನೈದು ಸಾವಿರ ರೂಪಾಯಿ ವರ್ತ್ ಒಂದು ಟೂಲ್ ಕಿಟ್ ಕೊಡ್ಲೇಬೇಕಾಗತ್ತೆ. ಆಮೇಲೆ ಬ್ಯಾಂಕಿಗೆ ಬಂದಾಗ ಬ್ಯಾಂಕಿನವರು ಪರಿಶೀಲನೆ ಮಾಡಿ ಕ್ರೆಡಿಟ್ ಲಿಂಕ್ ಮಾಡಲಿಕ್ಕೆ ಅವಕಾಶ ಇದೆ.